ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ವೇಣೂರಿನಲ್ಲಿ ಪಟಾಕಿ ಗೋದಾಮಿನಲ್ಲಿ ನಡೆದ ಸ್ಫೋಟದಲ್ಲಿ ಮೂವರು ಮೃತಪಟ್ಟಿದ್ದರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿ ಸೈಯದ್ ಬಶೀರ್ನನ್ನ ಬೆಳ್ತಂಗಡಿ ಪೊಲೀಸರು ಬಂಧಿಸಿದ್ದಾರೆ. ಸ್ಫೋಟದ ತೀವ್ರತೆಗೆ ಸುತ್ತಮುತ್ತಲಿನ ಮನೆಗಳಿಗೆ ಹಾನಿಯಾಗಿದೆ. ಸ್ಫೋಟ ಸಂಭವಿಸಿದ ಸ್ಥಳ ಸುತ್ತಮುತ್ತ ಮನೆಯೊಂದರಲ್ಲಿ ವೃದ್ಧ ದಂಪತಿ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ಫೋಟಗೊಂಡ ಗೋದಾಮಿನ ಪಕ್ಕದಲ್ಲಿ ಈ ವೃದ್ಧ ದಂಪತಿಯ ಮನೆ ಇದ್ದು, ಈ ಮನೆಯಲ್ಲಿ ವೃದ್ಧ ದಂಪತಿ ವಾಸವಾಗಿದ್ದಾರೆ. ರವಿವಾರ ಸ್ಫೋಟಗೊಂಡ ಸಮಯದಲ್ಲಿ ವೃದ್ಧ ದಂಪತಿ ಮನೆಯ ಹೊರಗೆ ಬಂದು ಕೂತು ಚಹಾ ಕುಡಿತಿದ್ದರು. ಈ ವೇಳೆ ಗೋದಾಮಿನಲ್ಲಿ ಸ್ಫೋಟ ಸಂಭವಿಸಿದೆ. ಸ್ಫೋಟದ ತೀವ್ರತೆಗೆ ವೃದ್ಧ ದಂಪತಿಯ ಮನೆ ಕೂಡ ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ದಂಪತಿ ಹೊರಗಡೆ ಇದ್ದಿದ್ದರಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಸ್ಫೋಟದ ತೀವ್ರತೆಗೆ ಸುತ್ತಮುತ್ತಲಿನ ಮನೆಗಳಿಗೆ ಹಾನಿಯಾಗಿದ್ದು ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಚಾವಣಿಯ ಶೀಟ್ಗಳು ತುಂಡು ತುಂಡಾಗಿ ಮುರಿದು ಕೆಳಗೆ ಬಿದ್ದಿವೆ. ಒಟ್ಟು 5 ಬಾರಿ ಸ್ಫೋಟ ಸಂಭವಿಸಿತ್ತು. ಸ್ಫೋಟ ಆಗುತ್ತಿದ್ದಂತೆಯೇ ಕಣ್ಣು ಮಂಜಾಯಿತು. ಮನೆಯ ಶೀಟ್ಗಳು ಮುರಿದು ಕೆಳಗೆ ಬಿದ್ದವು. ಮನೆ ಜಖಂಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಪರಿಹಾರ ನೀಡಬೇಕು ಎಂದು ವೃದ್ಧ ದಂಪತಿ ಆಗ್ರಹಿಸಿದ್ದಾರೆ.
ನಾನು ಮೆಂತನ ಜೊತಿತ್ತನ ಚಾದಿಯನ ಯಾನ ಜೊತೆ ಇತ್ತ ಯಾನ್ 3 ಗಂಟೆ ಲಕ್ಕೆ ಹಾಲು ಬೊಕ್ಕ ಬತ್ತು ಜೆತ್ತನೆ 4 ಗಂಟೆ ಎಲ್ಲ ಯಾನ್ ಮೆಂತ ಲಕ್ಕಿ ಅಲ್ಲಿ ಚಾದಿ ಅಲ್ಲಿ ಚಾದಿಯನ ಕಂಗದ ಐಕ್ಲ ಅಲ್ಪ ನಾಲು ಐಕ್ ಪಂಪು ಸಾರು ಮಲ್ತದು ನೀರು ಬುಡಿಯೆ ಯಾನು ಅತನ ಚಾ ಅಂಡು ಚಿಟ್ಟೆಡು ಆ ಬುಡ್ಡೆಟ್ ಆಳು ಕುಲ್ಲಿಯಲು ಚಿಟ್ಟೆಡು ಈ ಬುಡ್ಡೆಟ್ ಯಾನ್ ಕುಲ್ಲಿಯ ಚಾ ಪರಿಯ ಚಾ ಪರ್ದು ಐನೆಡ್ದು ಬೊಕ್ಕ ಯಾನು ಜಾಲಡ್ ಕಜಾನು ಮೂಲ ಅಲ್ಪ ಸೀತಾಫಲದ ಮರತ ಅಲ್ಪ ಉಂಡು ಮರ ದೈ ಸಾಕ್ಷಿಯವು ಅಡೆಪಾಯಲ ಅಂಚಿ ಯಾನು ಮೈಪದು ಜಾಲಡು ಏಪಲ ಸೋಬೋಡು ಜೆಪ್ಪುನೆ ಇನ್ನು ಮೈಪು ಕೊಣತದು ಜಾಲಡ್ ಕಜಾನು ಅಡಿಪುನಾಗ ಒಂಜಿ ಶಬ್ದ ಕೇಂಡು ಅರ್ಧ ಸೆಕೆಂಡ್ ಅಲಜ್ಜಿ ಐತೆ ಬೆರಿಕ್ ಐನು ಪುಡಾಂಡು ಐನು ಐನು ಪುಡದನಾಗ ಅವಳು ಪುಡದನ ಅವಳು ಮೂಲು ಮೂಲು ಪುಗೆದಿಂಜಿ ಕಣ್ ತೋಜಿ ಎನ್ನ ಎನ್ನ ಮನೆ ಈರ ತೋಜಿ ಈರ್ನ ಮನೆ ಎಂಕ್ ತೋಜಿ ಅಂಚಾತನು ಬೊಕ್ಕ ಕೇರಿ ಎಂಕ್ ಪೋತು ಪೋತುದು ಮಣ್ಣು ನಿಂದು ಪೋದು ಚಿಟ್ಟಡ್ ಬತ್ತು ಕುಲ್ಯೆ ಇಡೀ ಎಂಕ್ ನೀನು ನಲ್ಕೆ ದಕಲೆ ಭೂತ ಕಟ್ಟಂಡ ಕುಂಬ ನಂಚ ಕುಂಬಾರ್ತನೆ ಎಂಕ್ ಇಂಚ ಉಲಾಯಿ ತೂನ ಬಡ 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 ಕೆಂದರು ಈತಾದನ ಗೊತ್ತುಂಡು ಎಂಕ್ ಬೊಕ್ಕ ಎಂಕ್ ಗೊತ್ತಿಜ್ಜಿ.
ಇತ್ತೆ ಶೀಟ್ ಪೂರ ಈರ್ನ ಎದುರೇ ತೂವೊಂದು ಬೂರ್ನನ.
ಸೀಟ್ ಸೀಟ್ ಅವು ಪಂಡ ಒಂಜಿ ಅರ್ಧ ಸೆಕುಂದಲಜ್ಜಿ ಒಂಜಿ ಪುಡಾನಾಗ ಬೊಕ್ಕ ಅವಳು ನಾಲು ಬೊಕ್ಕದಲಜ್ಜಿ ಅವು ಒಟ್ಟೊಟ್ಟಿಗೆ ಒಟ್ಟು ಪುಡಾದನು ಒಟ್ಟೊಟ್ಟು ಪುಡಾನಾಗ ಮೂಲು ಇಂದು ಪೂರ ಇಂದು ಉಲಾಯಿ ಎಂಕ್ಲ ಒಂಜಿ ಪುಚ್ಚೆ ಪುಚ್ಚೆ ಇತ್ತಲಜ್ಜಿ ನಾಯಿ ಅವಳು ಕಟುವಾರ್ದು ನಾಯಿ ಅವಳು ಅಬತರ ಹೋಗುಂಡು ಎಂಕ್ ಕೈಗಾರೆ ಮಗುರುಜಿ ಎಂಕ್ ನಾಲಾಯ ಬರ್ಪುಜಿ
ಇತ್ತೆ ಏತ್ ಸಮಯ ಹಿಡ್ದು ಅಲ್ಪ ಪಟಾಕಿ ಮಲ್ತೊಂದು ಇತ್ತೆರ್?
ಅವು ಸಾಧಾರಣ ಈ ಊರಿಗೆ ಬತ್ತು 15 ವರ್ಷ ನಾನು ಬಂಟ್ವಾಳ ಕುಡಿತೇನೆ 15 ವರ್ಷ ಬರ್ತದೆ. ಬರೆದುಂಬು ಅವಳು ಕಟ್ಟುವಂತೇರು ಮಾರ್ಗಾರೆಟ್ ಹೆಂಗ ಅಂಚೆ ಹಾಕಲಿ ನಾನು ಚಕ್ ಮಲ್ಪರೆ ಪೋತಿದ್ದೆ ನಾನು. ನಾನು ಒಂದು ಪೊಸ ಬೆತ್ತ ಪೊಸ ಬೆಂಡ ಬಂಟ್ವಾಳ ಬಂಡ ಅವು ಅಡೆ ಮುಟ್ಟ ಉಪ್ಪುನವಳು ಒನ್ನ ಒಲ್ತುದ ಪಂಗ್ ಇದು ಸಂಕದ ಅಡೆ ಮುಟ್ಟ ಸಂಕೊಡು ಮಿತ್ತುಂಡು ಬಂಟ್ವಾಳದವರೆಗೂ 5 ಇಂಚು ಬೆಳ್ತಂಗಡಿ ಬೆಳ್ತಂಗಡಿ ಬತ್ತು 15 ವರ್ಷ ಉಂಡು.
ಇತ್ತೆ ಇಲ್ಲ್ ಇಂಚ ಶೀಟ್ ಪೂರ ದರಿದ್ ಬೂರ್ದುಂಡು, ಇತ್ತೆ ದಾದ ಅನ್ಪುವರ್ ನನ?
ನನ ಎಂಚಿನ ಮಲ್ಪಂದ ಆ ದೇವರೇ ಆಕಳಿಗೆ ಈ ರಾಜ್ಯದ ಈ ತಾಲೂಕುದ ಮುಖ್ಯಮಂತ್ರಿ ಬತ್ತು
ಶಾಸಕೆರ್.
ಶಾಸಕರು ಬತ್ತು ಪೋಯರು ಭರವಸೆ ಗೊತ್ತು ಗೊತ್ತಿರು ನಾನು ಆಯ್ತು ಅಂದ್ ಗೊತ್ತಿಜ್ಜಿ.
ನಿಕುಲು ರಡ್ಡೇ ಜನ ಉಪ್ಪುನಿಯಾ?
ಹಾಂ, ರಡ್ಡೆ ಜನ ಇಪ್ಪುನೆ ಜೋಕುಲು.